ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ರವೆ ಉಂಡೆ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ಕೊಳ್ತಾರೆ. ಇಲ್ಲಿ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ಇವತ್ತು ತೋರಿಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಕಾಲು ಕೆ ಜಿಯಷ್ಟು ರವೆ ತೊಗೊಂಡಿದ್ದೀನಿ. ಇಲ್ಲಿ ಚಿರೋಟಿ ರವೆ ಅಲ್ಲಿ ಮಾಡ್ತಿಲ್ಲ ನಾನು, ಕೃಷ್ಣ ರವೆ ಬರುತ್ತಲ್ಲ ಉಪ್ಪಿಟ್ಟಿಂದು, ಉಪ್ಪಿಟ್ಟಿಗೆ ಏನು ಹಾಕ್ತೀವಲ್ವ ಅದನ್ನೇ ಸಹ ತೊಗೊಂಡಿದ್ದೀನಿ. ನಾವು ಯಾವಾಗ ಮಾಡೋದಾದರೂ ಅಷ್ಟೇ ಕೃಷ್ಣ ರವೆಲೇ ಮಾಡೋದು. ಉಪ್ಪಿಟ್ಟು ಉಪ್ಪಿಟ್ಟಿಗೆ ಹಾಕ್ತೀವಲ್ಲ ಅದೇ ರವೆಲೇ ಮಾಡ್ಕೊಳ್ತೀವಿ. ಇದರಲ್ಲಿ ಎರಡು ಗ್ಲಾಸಷ್ಟು ರವೆ ತೊಗೊಂಡಿದ್ದೀನಿ. ಎರಡರಿಂದ ಎರಡೂವರೆ ಗ್ಲಾಸಷ್ಟು ರವೆ ತೊಗೊಂಡಿದ್ದೀನಿ. ಅದ್ರಾಗ ಅದು ಒಂದೂವರೆಯಿಂದ ಎರಡು ಗ್ಲಾಸಷ್ಟು ಸಕ್ಕರೆನ ಪೌಡ್ರು ಮಾಡ್ಕೊಳ್ತಾ ಇದ್ದೀನಿ. ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಕೊಬ್ಬರಿನೂ ಸಹ ತುರಿದಿಟ್ಕೊಂಡಿದ್ದೀನಿ. ಒಂದು ಕೊಬ್ಬರಿನ ಅದು ದಪ್ಪ ದಪ್ಪ ಇತ್ತು, ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಳ್ಳೋಣ ಅಂತೇಳಿ. ಇಲ್ಲಿ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ಒಂದು ನಾಲ್ಕು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನಾಲ್ಕು ಏಲಕ್ಕಿ ಕಾಯಿ ಮತ್ತು ತುಪ್ಪ ಎಲ್ಲವನ್ನೂ ಸಹ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಕಡೆ ಒಂದು ಬಾಣಲಿ ಇಟ್ಕೊಂಡು ಒಂದು ಮೂರರಿಂದ ನಾಲ್ಕು ಸ್ಪೂ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಫಸ್ಟು ದ್ರಾಕ್ಷಿ ಗೋಡಂಬಿ ಎಲ್ಲ ಹುರಿದಿಟ್ಕೊಳ್ಳೋಣ ಅಂತ ಹೇಳಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮತ್ತು ಒಂದು ನಾಲ್ಕು ಲವಂಗನೂ ಸಹ ತೊಗೊಂಡಿದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಎಲ್ಲವನ್ನು ಲೋ ಫ್ಲೇಮಾಗಿ ಇಟ್ಕೊಂಡು ಫಸ್ಟು ಗೋಡಂಬಿ ಮತ್ತು ಬಾದಾಮಿನ ಹುರ್ಕೊಳ್ತಾ ಇದ್ದೀನಿ. ಅದು ಒಂದು ಸ್ವಲ್ಪ ಫ್ರೈ ಆದ ನಂತರ ದ್ರಾಕ್ಷಿನೂ ಸಹ ಹಾಕ್ಕೊಂಡು ಫ್ರೈ ಮಾಡಿ ಎತ್ತಿಟ್ಕೊಳ್ತೀನಿ. ಅದೇ ಬಾಣಲಿಗೆ ರವೆ ತೊಗೊಂಡಿರ್ತೀನಲ್ವ ಅದನ್ನು ಸಹ ಹಾಕ್ಕೊಂಡು ಸ್ವಲ್ಪ ಜಾಸ್ತಿನೇ ತುಪ್ಪ ಬೇಕಿದ್ದಕ್ಕೆ, ತುಪ್ಪ ಹಾಕಿದಷ್ಟು ಚೆನ್ನಾಗಿರುತ್ತೆ ರವೆ ಉಂಡೆ, ಅದಕ್ಕೋಸ್ಕರ ಇನ್ನೂ ಒಂದೆರಡು ಸ್ಪೂನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ರವೆನೂ ಸಹ ಲೋ ಫ್ಲೇಮಾಗಿ ಇಟ್ಕೊಂಡು ಹುರ್ಕೊಳ್ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ ಆಗೋವರೆಗೂ ಹುರ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಇಲ್ಲಿ ಕಾಲು ಕೆ ಜಿ ಅಷ್ಟಷ್ಟೇ ರವೆ ತೊಗೊಂಡಿರೋದು. ಅದಕ್ಕೆ ಒಂದು ಸಕ್ಕರೆ ಮತ್ತು ಗೊಬ್ ಕೊಬ್ಬರಿ ಎಲ್ಲ ಹಾಕ್ತೀವಲ್ವ, ಒಂದು ಹದಿನೈದು ಉಂಡೆ ಆಗ್ತವೆ. ಚಿಕ್ಕ ಚಿಕ್ಕದಾಗಿ ಮೀಡಿಯಮ್ ಸೈಜ್ದು ಹದಿನಾಲ್ಕರಿಂದ ಹದಿನೈದು ಉಂಡೆ ಆಗ್ತವೆ. ರವೆ ಎಲ್ಲ ಹುರಿದಿಟ್ಕೊಂಡಿದ್ದಾದಮೇಲೆ ಸ್ವಲ್ಪ ದಪ್ಪ ದಪ್ಪ ಅನ್ನಿಸ್ತಿತ್ತು. ಕೊಬ್ಬರಿ ತುರಿ ಇದು ದಪ್ಪ ಇದರಲ್ಲಿ ತುರಿದಿದ್ನಲ್ವ, ಅದಕ್ಕೋಸ್ಕರ ಒಂದೇ ಒಂದು ಒಂದೇ ಒಂದು ರೌಂಡು ಮಿಕ್ಸಿಲಿ ಆಡಿಸ್ಕೊಂಡೆ. ಕೊಬ್ಬರಿ ಮತ್ತು ಸಕ್ಕರೆ ಅದು ಎಲ್ಲ ಸಹ ಹಾಕ್ಕೊಂಡು ಕಮ್ಮಿ ಲೋ ಫ್ಲೇಮಾಗೆ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಜಾಸ್ತಿ ಉರಿ ಆದರೆ ತಳತ್ತುತ್ತೆ, ಅದಕ್ಕೋಸ್ಕರ ಲೋ ಫ್ಲೇಮಾಗಿ ಇಟ್ಕೊಂಡು ರವೆ ಮತ್ತು ಸಕ್ಕರೆ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದ ನಂತರ ಒಂದು ಕಾಲು ಲೀಟ್ ಕಾಲು ಲೀಟ್ರಷ್ಟು ಹಾಲು ಸಹ ಕಾಯಿಸಿಟ್ಕೊಂಡಿದ್ದೀನಿ ಮುಂಚೆಯೇ. ಕಾಲು ಲೀಟ್ರಷ್ಟು ಹಾಲು ಸಹ ಹಾಕ್ಕೊಳ್ತೀನಿ. ಆಮೇಲೆ ಇದೆಲ್ಲ ಮಿಕ್ಸ್ ಆಗಬೇಕು ಸ್ವಲ್ಪ, ಅದೆಲ್ಲ ಬಿಸಿ ಆಗಬೇಕು. ಸಕ್ಕರೆ ಮತ್ತು ಕೊಬ್ಬರಿ ಪೌಡ್ರ್ ಇರುತ್ತಲ್ವ, ಅದು ಎಲ್ಲವೂ ಸಹ ಮಿಕ್ಸ್ ಮಾಡ್ಕೊಳ್ಬೇಕು ಚೆನ್ನಾಗಿ. ಮಿಕ್ಸ್ ಆದ ನಂತರ ಹಾಲು ಸಹ ಹಾಕ್ಕೊಳ್ತೀನಿ. ನಾವು ಜಾಸ್ತಿ ಏನು ಮಾಡಲ್ಲ, ಬಟ್ ಇದು ಹಿರಿಯರ ಹಬ್ಬ ಬರುತ್ತಲ್ಲ ಪಿತೃಪಕ್ಷ, ಆವಾಗ ಒಂದು ಸಲ ಮಾಡ್ಕೊಳ್ತೀನಿ. ಇವಾಗ ಯಾಕೋ ತಿನ್ನಬೇಕು ಅನ್ನಿಸ್ತಿತ್ತು, ಅದಕ್ಕೋಸ್ಕರ ಕೊಬ್ಬರಿ ಎಲ್ಲ ಇತ್ತಲ್ವ, ಡ್ರೈ ಫ್ರೂಟ್ಸ್ ಎಲ್ಲ ಜಾಸ್ತಿ ಹಾಕಿ ಮಾಡೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿತ್ತು, ಒಳ್ಳೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ತುಪ್ಪ ಎಲ್ಲ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಇದಕ್ಕೆ, ರವೆ ಉಂಡೆಗೆ ಮಾತ್ರ. ನಾವು ಪಿತೃಪಕ್ಷ ಹಬ್ಬ ಬರುತ್ತಲ್ವ, ಹಿರಿಯರ ಹಬ್ಬ, ಅದಕ್ಕೆ ಕಂಪಲ್ಸರಿ ರವೆ ಉಂಡೆ ಮತ್ತು ತೊಮಟ, ಕರ್ಜಿಕಾಯಿ ಈ ಥರದ್ದೆಲ್ಲ ಮಾಡ್ಕೊಳ್ತೀವಿ. ಈಗ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಲೀಟ್ರಷ್ಟು ಕಾಯಿಸಿ ಆರಿಸಿ ಇಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಾಗಿ ಇಟ್ಕೊಂಡೆ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿದ್ದಾದಮೇಲೆ ಎಲ್ಲ ರವೆ ಎಲ್ಲ ಮಿಕ್ಸ್ ಆಗಬೇಕಲ್ವ, ಒಂದು ಹತ್ತು ನಿಮಿಷ ಮುಚ್ಚಿಟ್ಕೊಳ್ತೀನಿ. ಮುಚ್ಚಿಟ್ಕೊಂಡಾದಮೇಲೆ ಅದು ಸ್ವಲ್ಪ ಮಾ ಎಲ್ಲ ಮಿಕ್ಸಾಗಿ ಸ್ವಲ್ಪ ಮಾಗ್ದಂಗೆ ಆಗುತ್ತಲ್ವ, ಆಮೇಲೆ ದ್ರಾಕ್ಷಿ ಗೋಡಂಬಿ ಲಾಸ್ಟಿಗೆ ಹಾಕ್ಕೊಳ್ತೀನಿ. ಲಾಕ್ಷಿ ಲಾಸ್ಟಿಗೆ ಏನಕ್ಕಪ್ಪ ಹಾಕ್ಕೊಳ್ಳೋದು ಅಂದರೆ, ಈಗ ಹಾಕಿದ್ರೆ ಹಾಲು ಹಾಕ್ತೀವಲ್ಲ ಆವಾಗಲೇ ಹಾಕಿದ್ರೆ ಒಂಥರ ಮೆತ್ತ ಮೆತ್ತಗೆ ಅನಿಸುತ್ತೆ. ಆಮೇಲೆ ಹಾಕ್ಕೊಂಡ್ರೆ ಲಾಸ್ಟಿಗೆ ಕಟ್ತೀವಲ್ವ ಉಂಡೆನ, ಆವಾಗ ಹಾಕ್ಕೊಂಡ್ರೆ ನಮಗೆ ಕ್ರಿಸ್ಪಿಯಾಗಿ ಇರುತ್ತೆ, ಅದು ಕ್ರಿಸ್ಪಿಯಾಗಿರುತ್ತೆ. ಅದಕ್ಕೋಸ್ಕರ ಲಾಸ್ಟಿಗೆ ಹಾಕ್ಕೊಳ್ತೀನಿ. ಇದೆಲ್ಲ ಹಿಂಗೆ ಹಾಲು ಹಾಕಿದ ಮೇಲೆ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡ್ತೀನಿ ಪ್ಲೇಟ. ಸ್ಟವ್ ಆಫ್ ಮಾಡಿ ಒಂದು ಹತ್ತು ನಿಮಿಷ ಮುಚ್ಚಿಟ್ಟ ನಂತರ ನಮಗೆ ಯಾವ ಸೈಜು ಬೇಕು, ಮೀಡಿಯಮ್ ಸೈಜ್ ಬೇಕಾದರೆ ಮೀಡಿಯಮ್ ಸೈಜು, ಯಾವ ಸೈಜ್ ಬೇಕಂದರೆ ಆ ಸೈಜು ಉಂಡೆನೂ ಸಹ ಕಟ್ಟಿಕೊಳ್ತೀನಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಈಗ ದ್ರಾಕ್ಷಿ ಗೋಡಂಬಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕ್ ಹಾಕ್ದಷ್ಟು ಚೆನ್ನಾಗಿರುತ್ತೆ ಗೋಡಂಬಿ ಮತ್ತು ದ್ರಾಕ್ಷಿ ಬಾಯಿ ಬಾಯಿಗೆ ಸಿಗ್ತಾ ಇರುತ್ತಲ್ವ, ಅದಕ್ಕೋಸ್ಕರ ಎಲ್ಲ ಮಿಕ್ಸ್ ಮಾಡಿ ನಮಗೆ ಯಾವ ಸೈಜ್ ಬೇಕು ಅಷ್ಟು ಸೈಜು ಉಂಡೆನೂ ಸಹ ಕೊಳ್ತೀನಿ. ನಮಗೆ ಸ್ವಲ್ಪ ಮೆತ್ತಗಿದ್ರೆ ಚೆನ್ನಾಗಿರುತ್ತೆ ರವೆ ಉಂಡೆ. ಒಬ್ಬೊಬ್ಬರಿಗೆ ಗಟ್ಟಿ ಇದ್ದರೆ ಇಷ್ಟ ಆಗುತ್ತೆ, ನಮಗೆ ಸ್ವಲ್ಪ ಮೆತ್ತಗಿದ್ರೆ ಇಷ್ಟ ಆಗುತ್ತೆ ನಮ್ಮ ಮನೆಯವ್ರಿಗೆ ಮತ್ತು ನನ್ನ ಮಗಳಿಗೆಲ್ಲ. ಅದಕ್ಕೋಸ್ಕರ ಸ್ವಲ್ಪ ಹಾಲು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಇವಾಗ ಮೆತ್ತಗೆ ಅನಿಸಿದ್ರು ಆಮೇಲೆ ಸರಿ ಹೋಗುತ್ತೆ, ನೆಕ್ಸ್ಟ್ ಡೇಗೆ ಸರಿ ಹೋಗುತ್ತೆ. ಅದಕ್ಕೋಸ್ಕರ ಈ ಥರನೇ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂದಿತ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you for watching.